ಒಬ್ಬ ವ್ಯಕ್ತಿ ಜೀವನ ಹೇಗೆ ಬದಲಾಗತ್ತೆ ಮತ್ತು ಭಾವನೆ ಹೇಗೆ ಬದಲಾಗತ್ತೆ ಅನ್ನೋದಕ್ಕೆ ಇವತ್ತಿನ ಬಹುದೊಡ್ಡ ಸಾಕ್ಷಿ. ಬಹುಜನರ ನಿರೀಕ್ಷೆಯಲ್ಲಿತ್ತು, ಆದರೆ ಅಂತಿಮವಾಗಿ ಅದು ನಿಜವಾಯಿತು. ಈ ಹೆಸರು ಘೋಷಣೆ ಆಗುತ್ತಿದ್ದಂತೆಯೇ ಚಪ್ಪಾಳೆ ಹರ್ಷೋದ್ಗಾರ ಮುಗಿಲು ಮುಟ್ಟಿತು. ಹಾಗೇನೆ ಸಾಧನೆಗಳಾಗೋದು ಹೀಗೇನೆ. ಗಲಾಟೆ ಮಾಡಿಕೊಂಡು ಕುಸ್ತಿ ಆಡೋದನ್ನ ನೀವು ನೋಡಿದ್ದೀರಿ ಕರ್ನಾಟಕದಲ್ಲಿ. ಈಗ ವಾರ ವಾರ 15 ದಿನದಿಂದ ನಡೀತಾ ಇರೋದು. ಬಡದಾಡ್ತಾ ಇದ್ದಾರೆ, ಕಾಲೆಳಿತಾರೆ, ಕೊಕ್ಕೊಟ್ಕತ್ತಾರೆ. ಯಾಕೆ? ಅಧಿಕಾರ, ಜನಸೇವೆಯ ಹೆಸರಲ್ಲಿ. ಈ ಬಡಿದಾಟ ಮತ್ತು ಕುಸ್ತಿಯಲ್ಲಿ ತೊಡಗಿರುವಂತಹ ನಮ್ಮನ್ನು ಆಳುವ ಜನ ಒಬ್ಬನಿಗೆ ಇನ್ಸ್ಪೈರ್ ಮಾಡಲಿಕ್ಕೆ ತಾಕತ್ತಿಲ್ಲದೆ ಇರೋರು.
ಸಾಧ್ಯನೇ ಇಲ್ಲ.
ಒಬ್ಬನ ಇನ್ಸ್ಪೈರ್ ಮಾಡಲ್ಲ, ಒಬ್ಬ ಇವ್ರನ್ನ ರೋಲ್ ಮಾಡಲ್ಲ ಅಂತ ತಗೊಳಲ್ಲ. ಹುಟ್ಟುವಾಗ ಬೆಳ್ಳಿ ಚಮಚವನ್ನು ಇಟ್ಕೊಂಡೇನು ಹುಟ್ಟಿಲ್ಲ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡ್ಕೊಂಡೇನು ಬಂದಿಲ್ಲ. ಬಡತನದಿಂದ ಬಂದು ಸಾಧನೆಯೊಂದನ್ನು ಮಾಡಬೇಕು ಅನ್ನೋ ಗುರಿ ಇದ್ದಾಗ ಹೇಗೆ ಸಾಧಿಸುತ್ತಾರೆ ಅನ್ನಕ್ಕೆ ಮಗದೊಂದು ಸಾಕ್ಷಿ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.